ಎಲ್ರಿಗೂ ನಮಸ್ಕಾರ, welcome to Hassan Buddies. ನಾವು ಇವತ್ತು ಮಕ್ಕಳನ್ನೆಲ್ಲ ಕರ್ಕೊಂಡು ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ಅಬ್ಬೆ ಫಾಲ್ಸ್ ಅಂತ ಹಾಸನಿಂದ ಸೆವೆಂಟಿ ಫೈವ್ ಕಿಲೋಮೀಟರ್ ಆಗುತ್ತೆ.
ಒಂದಿರೋದು ನೋಡಿರೋದು.
ಯಾವಾಗ ಯಾವಾಗ ತುಚಮ್ಮ?
ಇದನ್ನು ಕೊಡಿರಿ ಮಾಮ, ಅದಕ್ಕೆ ಹೇಳೋದು.
ಅದೇ ಕಣ್ಣು.
ನಿಮ್ಮಮ್ಮಂಗೆ
ಇದನ್ನು ಕೊಡಿರಿ ಅನ್ನಿ. ನಿಮ್ಮ ಅಪ್ಪನ ಬೇಕೆ ಹೆಂಗ್ ಬೇಕಾದ್ರೂ ಹೊಡಿಬೇಡಿ.
ಏನ ಏನ ನಿಮ್ಮ
ಅಪ್ಪ ಹಿಂಗೆ ಹೊಡಿಸ್ತಾರೆ.
ಹಾ, ಅವ್ರ ಅಪ್ಪನಂಗೆ ಹೆಂಗ್ ಬೇಕಂಗ್ ಹೊಡಿಬಾರ್ದಂತೆ.
ಹೌದಾ?
ಹೌದಾ?
ನಾವು ಹೊರಟಾಗಲೇ ಲೇಟ್ ಆಗಿಬಿಟ್ಟಿತ್ತು. ಸಿಕ್ಸ್ ಓ ಕ್ಲಾಕಿಗೆ ಕ್ಲೋಸ್ಡ್ ಅಂತ ತೋರಿಸ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಹೋಗೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ, ಯಾಕೆಂದರೆ ಸ್ವಲ್ಪ ರೋಡು ಕೂಡ ಮಿಸ್ ಆಯಿತು, ನಮಗೆ ಗೊತ್ತಾಗದೆ ಲೇಟ್ ಆಯಿತು.
ಉಯ್, ನೋಡ್ಲ ಅಲ್ಲಿ, ಮಾಡಿ ಮಾಡಿ ವಿಡಿಯೋ ಮಾಡಿ ಅಲ್ಲಿ ಮೇಲೆ
ಹಿಂಗ್ ನೋಡ್ತಾವ್ರೆ.
ನೋಡ್ರಲ್ಲ ನೋಡ್ರಲ್ಲ ಅಲ್ಲಿ ನೇಚರ್ ನಿಂಗೆ ಎಂಜಾಯ್ ಮಾಡ್ಬೇಕು. ನನ್ನ ಮಕ್ಳು ಬರೀ ಫಾಲ್ಸ್ ಅಂತೀರ, ಒಂದೇ ರೋಡ
ಹಾ,
ಅಯ್ಯ,
ಅಲ್ಲಿ ನೋಡ್ರಲ್ಲ ಅಲ್ಲಿ
ಕಣ್ಣಿಗೆ ಏನ್ ಕಾಣಿಸ್ತಪ್ಪ ನಿಮಗೆ? ಏನ್ ನಮಗಿಂತ ಸ್ಪೀಡ್ ಹೋಗ್ತೀರಾ?
ಒಟ್ಟಾರೆ ಲೇಟ್ ಆಯ್ತಲ್ಲ, ಮಕ್ಳಿಗೆ ಏನೇನೋ ಹೇಳ್ಸಪ್ಪ ಮಾಡ್ತಾ ಇರೋದು.
ನಾನು
ನೋಡ್ಲ ಇಂತ
ನೇಚರ್ ಅಂದ್ರೆ ಏನು?
ಈಗ ಚೆನ್ನಾಯ್ತು ರೀ.
ಫೋನ್ ಏನಾರ ನೇಚರ್ ಅಂದ್ರೆ ಗೊತ್ತಿಲ್ಲ. ನನ್ನ ಮನೆ ಐದನೇ ಕ್ಲಾಸಿಗೆ ಬಂದಿದ್ಯಾ? ಪ್ರಕೃತಿ ನೋಡಿ, ಪ್ರಕೃತಿ ಸೌಂದರ್ಯ.
ಸಹಜ ಕಾಲ ಸಹಜ ಕಾಲ ಜಿಂದಗಿ ಕಾ ಬಜ್ರೆ ಮಿಠಾಲ್
ಮಿಟಾಲೆ ಮಿಟಾಲೋ ಮಿಟಾಲೋ.
ಎಲ್ಲಿದೆ ರೀ ಅಬ್ಬಿ ಫಾಲ್ಸು? ಎಲ್ಲಿದೆ ಅಬ್ಬಿ ಫಾಲ್ಸು?
ಇನ್ನೊಂದ್ ಮೂರ್ ಕಿಲೋಮೀಟರ್ ಐತು, ಹೋಯ್ತಾ ಇದೀವಿ. ಅದು ಗ್ಯಾರಂಟಿ ಇಲ್ಲ, ಇದ್ರೆ ಇರ್ಬೋದು.
ಇದು ಹಾಸನಿಂದ ಸಕಲೇಶ್ಪುರ, ಸಕಲೇಶ್ಪುರದಿಂದ ಮೂಡಿಗೆರೆ ರೂಟಲ್ಲಿ ಹಾನ್ಬಾಳ್ ಬರುತ್ತಲ್ಲ, ಹಾನ್ಬಾಳಿಂದ ದೇವಲ್ಕೆರೆ ರೂಟಲ್ಲಿ ಬರುತ್ತೆ. ಆ್ಯಕ್ಚುಲಿ ಇದು ನನ್ನ ಫ್ರೆಂಡ್ ಊರು, ನಾನು ಎಷ್ಟು ಸಲ ಬಂದಿದ್ದೀನಿ. ಇಲ್ಲೊಂದು ಫಾಲ್ಸ್ ಇದೆ ಅಂತಲೇ ನನಗೆ ಗೊತ್ತಿರಲಿಲ್ಲ. ನಮ್ಮನೆಯವರು ಅಬ್ಬಿ ಫಾಲ್ಸ್ ಅಂತ ಕರ್ಕೊಂಬಂದರು, ಆದರೆ ಇದು ಅಬ್ಬೆ ಫಾಲ್ಸ್ ಅಂತ ಹೇಳ್ಬಿಟ್ಟು ನಮ್ಮ ಅದೃಷ್ಟಕ್ಕೆ ಕ್ಲೋಸ್ ಆಗಿರಲಿಲ್ಲ. ಮಕ್ಕಳಂತೂ ನೋಡಿ ಕ್ಲೋಸ್ ಆಗಿಲ್ಲ ಅಂತ ಸಿಕ್ಕಾಪಟ್ಟೆ ಖುಷಿಪಟ್ಟರು. ಮಳೆ ಇದ್ದಿದ್ರಿಂದ ಮೋಡ ಬಿಸಿಲಿಲ್ಲ, ಚಳಿಯಂತೂ ತುಂಬಾ ಇತ್ತು.
ಜಾರ್ ಪುರ್ರ್ ಅಂತ ಹೋಗ್ತೀವಿ.
ಏ ಜಾನಿ, ಕೈ ಹಿಡ್ಕೊಳ್ಳಿ. ಚಿನ್ನಮ್ಮ ನಿಧಾನ ಬಂಗಾರಿ, ಜಾರುತ್ತೆ ಕಂದಮ್ಮ. ಹ್ಮ್, ಸ್ವಲ್ಪ ಕೇರ್ಫುಲ್ ಆಗಿ ಹೋಗಿ.
ನನಗೆ ಇದೆಲ್ಲ ನೋಡ್ತಾ ಇದ್ದರೆ ಪ್ರಕೃತಿ ಎಷ್ಟು ವಿಸ್ಮಯ ಅಂತ ಅನಿಸುತ್ತೆ. ನೋಡೋದಕ್ಕಂತೂ ಕಣ್ಣು ತುಂಬುತ್ತೆ, ಅಷ್ಟು ಚೆನ್ನಾಗಿದೆ. ಬಂಡೆ ಇರೋದ್ರಿಂದ ಜೋಪಾನವಾಗಿ ಹೋಗಬೇಕು, ಸ್ವಲ್ಪ ಜಾರಿದ್ರೂ ಕಷ್ಟನೇ. ಎಷ್ಟು ಕೇರ್ಫುಲ್ಲಾಗಿರ್ತೀವಿ ಅಷ್ಟು ಒಳ್ಳೆಯದು. ಮಕ್ಕಳಿಗಂತೂ ಆಟ ಆಡೋದಕ್ಕೆ ತುಂಬಾ ಚೆನ್ನಾಗಿದೆ. ನಾವು ಹೋದಾಗ ಮಳೆ ಇತ್ತು, ಬಿಸಿಲಿರಲಿಲ್ಲ. ಆ ಬಿಸಿಲು ಟೈಮಲ್ಲಿ ಬಂದರೆ ಒಂಥರ ಖುಷಿಯಾಗುತ್ತೆ. ನನಗೆ ಒಂದು ಸ್ವಲ್ಪ ನೀರು ಮುಟ್ಟಿದ ತಕ್ಷಣವೇ ಐಸ್ ವಾಟರ್ ಮುಟ್ತಾ ಇದ್ದೀನಿ ಅನ್ನೋ ಅಷ್ಟು ಫೀಲ್ ಆಯಿತು. ಅಷ್ಟು ತಣ್ಣಗಿತ್ತು ನೀರು. ನಾನು ಮಾತ್ರ ನೀರೊಳಗಡೆ ಇಳಿಲಿಲ್ಲ. ಮಕ್ಕಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದರು. ಮಕ್ಕಳನ್ನಂತೂ ನಾವು ಎಲ್ಲೇ ಕರ್ಕೊಂಡೋಗಿ ಎಷ್ಟೇ ಆಟ ಆಡಿಸಿದ್ರು ಅವರು ನೀರಲ್ಲಿ ಆಟ ಆಡಿ ಖುಷಿ ಪಟ್ಟಷ್ಟು ಇನ್ಯಾವುದ್ರಲ್ಲೂ ಖುಷಿ ಪಡಲ್ಲ. ನನ್ನ ಮಗನಿಗೆ ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಅವನಿಗೆ ಜೂನ್ ಫಿಫ್ತಿಂದ ಸ್ಕೂಲ್, ಹಾಗಾಗಿ ಕರ್ಕೊಂಡೋಗೋಣ ಅಂತಲೇ ಕರ್ಕೊಂಡು ಬಂದಿದ್ದೀವಿ.
ಲೇಟಾಗಿ ಬಂದ್ವಿ, ಕ್ಲೋಸ್ ಆಗಿರುತ್ತೆ ಅಂತ ಅನ್ಕೊಂಡ್ವಿ, ಬಟ್ ಕ್ಲೋಸ್ ಆಗಿಲ್ಲ. ಕ್ಲೋಸ್ ಅಂತ ತೋರಿಸ್ತಿತ್ತು ಗೂಗಲ್ ಅಲ್ಲಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹಾ, ಮಕ್ಳು ಆಲ್ರೆಡಿ ನಡುಕ್ತಾವ್ರೆ. ಮಕ್ಳ, ಓಯ್ ಮಕ್ಳ, ಹೆಂಗಿದೆ? ಚಿನ್ನಿ, ಚಳಿ ಆಗ್ತಿದ್ಯಾ? ಚಳಿ.
ನಮ್ಮ ವಿರಾಟ್ ಅಂತೂ ಚಳಿಲಿ ಸಿಕ್ಕಾಪಟ್ಟೆ ನಡುಗ್ತಾ ಇದ್ದ. ನೀರೊಳಗಡೆ ಬೇಡ, ನಾನು ಬಂಡೆ ಮೇಲೆ ಕುತ್ಕೊಳ್ತೀನಿ ಅಂತ ಅಂದ. ಅಲ್ಲಿ ಹೋಗ್ಬಿಟ್ಟು ಅವನನ್ನು ಕೂರಿಸಿ ಬಂದು ಇಲ್ಲಿ ಜನಕ್ಕನ್ನ ಆಟ ಆಡಿಸ್ತಾ ಇದ್ದಾರೆ. ನಮ್ಮ ಆದೇಶ್ ಅಂತೂ ಹಿಂದೆನೇ ನಿಂತ್ಬಿಟ್ಟಿದ್ದಾನೆ, ನಾನು ಮಾತ್ರ ಹೋಗಲ್ಲ ಅಂತ.
ಹೋಗ್ ಮಗ್ನೆ, ಯಾಕೆ?
ನಮ್ ಕತೆ ಮುಗಿಯುತ್ತೆ, ನಮ್ ಕತೆ ಮುಗಿಯುತ್ತೆ.
ಹಾ, ಯಾಕಲ್ಲ?
ನಾನ್ ಭಾವನೆ ಅಷ್ಟೇ ಅರ್ಧಕ್ಕತ್ತ ನಾನ್
ಕುಶಮ್ಮನ ಹೆಂಗ್ ಕೂತವ್ರೆ ಹೋಗಿ ಋಷಿ ಮುನಿ ತರ. ಕುಶ ಬಾಯ್.
ಬಾಬಾ ಅತ್ತ ಚಳಿ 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 ಸಕ್ಕ ಚಳಿ.
ಚಿನ್ನಮ್ಮ ಚೆನ್ನಾಗಿದ್ಯಾ?
ಅದಕ್ಕೆ ನನಗೂ ಚಳಿ ಆಯ್ತೈತೆ. ಒಂದ್ ಚೂರು ತೊಟ್ಟು ಬಂದ್ರೆ ನೀರು. ಬಾಬಾ ಅಲ್ಲ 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 ಅಲ್ಲ.
ಮುಳುಗು, ಏನಾಗಲ್ಲ. ನೀರೊಳಗಡೆ ಕುತ್ಕೊಂಡ್ರೆ ಚಳಿ ಹೋಗುತ್ತೆ. ಕುತ್ಕೊಂಡಿ ಫುಲ್ ಕುತ್ಕೆ ತಕ್ಕ ಕುತ್ಕೊಂಡು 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 ಕುತ್ಕೆ ತಕ್ಕ ಕುತ್ಕೊಂಡು.
ಲೋ, ನಿಮ್ಮನ್ನ ಆಟ ಆಡಿ ಅಂದ್ರೆ ಮೀನ್ ಹಿಡಿತಾ ಇದ್ದೀರಾ ನಿಮಗೆ? ನಾನಂತೂ ನೆನೆಲಿಲ್ಲ, ಸಿಕ್ಕಾಪಟ್ಟೆ ಚಳಿ ಇದೆ. ನಮ್ ಸುಚಮ್ಮ ಅಂತೂ ಸಿಕ್ಕಾಪಟ್ಟೆ ನಡುಗ್ತಿದ್ದಾನೆ. ನೋಡಕ್ಕಂತೂ ತುಂಬಾ ಚೆನ್ನಾಗಿದೆ. ಬಿಸಿಲು ಟೈಮಲ್ಲಿ ಬಂದಾಗ ಎಲ್ಲ ನೆನ್ಕೊಂಡು ಆಟ ಆಡ್ಬೋದು, ಚೆನ್ನಾಗಿರುತ್ತೆ. ನನ್ ಮಗ ಆಟ ಆಡಂದ್ರೆ ಮೀನ್ ಹಿಡಿಯಕ್ ಟ್ರೈ ಮಾಡ್ತಾ ಇದ್ದಾನೆ. ಯಾಕ್ ಬಂಗಾರಿ ನಡುಗ್ತಿದ್ಯಲ್ಲ? ಹೆಂಗಿತ್ತು? ಚೆನ್ನಾಗಿತ್ತಾ? ಯಾಕೆ ಲಡ್ಡು? ಲೋ, ಏನು ಯಾಕ್ರ ನೀರ್ ಹಾರಿಸ್ತೀರಾ? ಹೋಗೋಣ ಹೋಗೋಣ. ಆ ಆ ಮಾಡಿ ಇಬ್ರುವೆ.
ಯಾರು ಟ್ವೆಂಟಿ ಸೆಕೆಂಡ್ ಇರ್ತಾರೆ. ಬಿಸಿ ಏನಿಲ್ಲ ಇಲ್ಲ.
ಜಾನಿ ಜಾನಿ ಎರಚಬೇಡ.
ಸಾಕು ಸಾಕು. ಇಲ್ಲ ಖುಷಿ ನೋಡಲ್ಲ ಅವ್ರು ಹೆಂಗ್ ಕೂತಾರೆ.
ಓಹೋ ಓಹೋ, ಹಂಗ ಹೋಗ್ಬೇಡಿ. ನೋಡ್ರಿ ಇಲ್ಲಿ ಫುಲ್ ಮುಳುಗಿದೆ.
ಓಯ್ ಬೇಡ,
ನೋಡ್ರಿ ಇಲ್ಲಿ.
ಅಲ್ಲಿ ನೀರೊಳಗಡೆ ಪುಸು ಪುಸು ಅನ್ನು, ಇಲ್ಲಿ ಗಂಚಲಿ ಮಾಡು ಅಲ್ವಾ? ನೋಡಿ ಇವಾಗ ಎಲ್ಗೋಯ್ತೀಯ?
ನಿಧಾನ ನಿಧಾನ.
ಖುಷಿ ಆಯ್ತಲ್ವಾ?
ಮಕ್ಕಳಂತೂ ತುಂಬ ಚೆನ್ನಾಗಿ ಆಟಾಡಿದ್ರು ನೀರಲ್ಲಿ. ನನ್ನ ಫ್ರೆಂಡ್ ಮನೆ ಅಲ್ಲೇ ಒಂದೇ ಕಿಲೋಮೀಟರ್ ಇತ್ತು, ಆ ಅಮ್ಮನ ಮನೆ. ಅವಳು ಇವಾಗಿರೋದು ಮೂಡಿಗೆರೆ ಹತ್ರ ಕುಂದೂರು. ಅವ್ರ ಮನೆಗೆ ಬಂದು ನಾನು ಹದಿನೇಳು ವರ್ಷ ಆಗಿತ್ತು. ಆ ಮನೆಗೆ ಗೃಹ ಪ್ರವೇಶಕ್ಕೆ ಕರೆದಾಗಲೂ ಕೂಡ ನಂಗೆ ಬರೋಕ್ಕಾಗಿರಲಿಲ್ಲ. ಅಮ್ಮನ ಕೌಶಿನ ನೋಡಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮನೆ ನೋಡಿ ಇನ್ನೂ ಖುಷಿ ಆಯಿತು. ತುಂಬ ಚೆನ್ನಾಗಿ ಕಟ್ಸಿದ್ದಾನೆ ಕೌಶಿ ಮನೆನ. ಆ ಮನೆ ಒಳಗಡೆನೆ ಮಕ್ಕಳು ಕ್ರಿಕೆಟ್ ಆಡ್ತಾಯಿದ್ರು. ಅಷ್ಟು ದೊಡ್ಡದಾಗಿದೆ ಮನೆ ಅಂತೂ. ಇಷ್ಟು ದೊಡ್ಡ ಮನೆ ಕಟ್ಟಿದ್ಯಲ್ಲ ಇರೋರಿಬ್ಬರಿಗೆ, ಅಮ್ಮ ಹೆಂಗೆ ಕ್ಲೀನ್ ಮಾಡ್ತಾರೆ, ಹೆಂಗೆ ಮೇಂಟೈನ್ ಮಾಡ್ತಾರೆ ಅಂತ ಅದೇ ಕೇಳ್ತಾ ಇದ್ದೆ. ಏ ಇಲ್ಲಿ ಏನಾಗಲ್ಲ ಶ್ವೇತಕ್ಕ, ನಾವು ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ದ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅಲ್ಲಿರೋ ಪ್ರತಿಯೊಂದು ಪೇಂಟಿಂಗು ಕೂಡ ಕೌಶಿನೇ ಮಾಡಿರೋದಂತೆ. ಪೇಂಟಿಂಗ್ ಅಂತೂ ತುಂಬಾ ಚೆನ್ನಾಗಿತ್ತು. ಎಲ್ಲ ಕಡೆನೂ ಅವ್ನು ಮಾಡಿರೋ ಪೇಂಟಿಂಗ್ನೇ ಫ್ರೇಮ್ ಮಾಡಿಸ್ಬಿಟ್ಟು ಹಾಕಿದ್ದ. ತುಂಬ ಹಿಂಸೆ ಮಾಡಿದ್ರು, ಉಳ್ಕೊಳ್ಳಿ ನಾಳೆ ಹೋಗಿ ಅಂತ. ನಾವು ತಿಂಡಿ ತಿನ್ಕೊಂಡು ಹೊರಟ್ಬಿಟ್ವಿ. ನಮ್ಮ ಮನೆಯವರಿಗೆ ಡ್ಯೂಟಿ ಇತ್ತು, ಮತ್ತು ನಮ್ಮ ವಿರಾಟ್ಗೂ ಕೂಡ ಸ್ಕೂಲ್ ಇತ್ತು ಅಂತ ಹೇಳ್ಬಿಟ್ಟು. ಮಕ್ಳಿಗಂತೂ ಅಲ್ಲಿಂದ ಬರೋ ಮೂಡೇ ಇರಲಿಲ್ಲ. ಇನ್ನೊಂದ್ಸಲ ನಮ್ಮನ್ನು ಕರ್ಕೊಂಡು ಬನ್ನಿ ಅಬ್ಬೆ ಫಾಲ್ಸಿಗೆ ಅಂತ ಹೇಳ್ಕೊಂಡೇ ಬಂದರು ಬರೋ ತನಕನೂ ಕೂಡ. ಎಲ್ರಿಗೂ ಧನ್ಯವಾದಗಳು.